ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗುರುಕುಮಾರೇಶ್ವರಾಯ ನಮಃ. ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಎಲ್ಲ ಬಸವಾದಿ ಶಿವಶರಣರನ್ನ ಶಿವಶರಣೆಯರನ್ನ ಮನದಾಳದಲ್ಲಿ ಧ್ಯಾನಿಸಿ, ಎಲ್ಲ ಬಾಳಿನ ಸೂತ್ರಧಾರ, ಎಲ್ಲ ಬಾಳಿನ ಚಟುವಟಿಕೆ ಕರ್ತೃಶಕ್ತಿಯನ್ನ ಮನದಾಳದಲ್ಲಿ ಧ್ಯಾನಿಸಿ, ಈ ಒಂದು ಧಾರವಾಡದ ಮುರುಘಾ ಮಠದ ಎಲ್ಲ ಪೀಠ ಪರಂಪರೆಯ ಗುರುಗಳವರ ಅಡಿದಾವರಗಳಲ್ಲಿ ನತಮಸ್ತಕನಾಗಿ, ಈ ಒಂದು ಕಾರ್ಯಕ್ರಮದಲ್ಲಿ ಪಾವನ ಸನ್ನಿಧಾನವನ್ನು ವಹಿಸಿಕೊಂಡಿರ್ತಕ್ಕಂತಹ ಪೂಜ್ಯ ಶ್ರೀ ಜಗದ್ಗುರು ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು, ಶ್ರೀ ಭೋಗಿಪೀಠ ಗುರುಪೀಠ ಚಿತ್ರದುರ್ಗ ಪೂಜ್ಯರ ಅಡಿದಾವರಗಳಲ್ಲಿ ನತಮಸ್ತಕನಾಗಿ, ಎನ್ನ ಬಾಳಿಗೆ ಆಶೀರ್ವಾದವನ್ನಿತ್ತು ನನಗೆ ಅನುಗ್ರಹವನ್ನು ದಯಪಾಲಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಲಿಕ್ಕೆ ಆಶೀರ್ವಾದವನ್ನು ಮಾಡಿರ್ತಕ್ಕಂತಹ ಪೂಜ್ಯ ಗುರುಗಳಾಗಿರ್ತಕ್ಕಂತಹ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳವರ ಅಡಿದಾವರಗಳಲ್ಲಿ ನತಮಸ್ತಕನಾಗಿ, ಸುಮಾರು ಒಂದು ತಿಂಗಳ ಪರ್ಯಂತರವಾಗಿ ತಮಗೆ ಮನಸ್ಸಿಗೆ ಹಿತವನ್ನು ತರ್ತಕ್ಕಂತಹ ಹಾಗೂ ತಮ್ಮ ಬಾಳಿಗೆ ನಂದನವನ್ನು ತರ್ತಕ್ಕಂತಹ ಹಿತನುಡಿಗಳ ಮೂಲಕ ಜೀವನ ಪಾಠವನ್ನ ತಿಳಿಸಿಕೊಟ್ಟಿರ್ತಕ್ಕಂತಹ ವಚನಾಧಾರಿತ ಶರಣ ಚರಿತಾಮೃತವನ್ನ ಬಹಳ ಮಾರ್ಮಿಕ ಮಾರ್ಮಿಕವಾಗಿ ಸುಂದರವಾಗಿ ಉಣಬಡಿಸಿರ್ತಕ್ಕಂತಹ ಪೂಜ್ಯ ಗುರುಗಳಾಗಿರ್ತಕ್ಕಂತಹ ಬಸವಾನಂದ ಮಹಾಸ್ವಾಮಿಗಳು, ಶ್ರೀ ಗುರುಬಸವ ಮಹಾಮನೆ ಚನ್ನಗಿರಿ ಮನಗುಂಡಿ ಪೂಜ್ಯರ ಅಡಿದಾವರಗಳಲ್ಲಿ ನತಮಸ್ತಕನಾಗಿ, ಹಾಗೆ ಇವತ್ತಿನ ದಿವಸ ಉತ್ತಂಗಿ ಚನ್ನಬಸಪ್ಪನವರು ವಿರಚಿತ ಮಾಡಿರ್ತಕ್ಕಂತಹ ಅನುಭವ ಮಂಟಪದ ಇತಿಹ ಐತಿಹಾಸಿಕತೆ ಹಾಗೂ ಇಂಗಳೇಶ್ವರ ಶ್ರೀಗಳು ವಿರಚನೆ ಮಾಡಿರ್ತಕ್ಕಂತಹ ಚಿಂತನಲಿಂಗ ಸ್ತೋತ್ರ ಹಾಗೂ ಶಿವಾನುಭವ ಪದ್ಯಗಳೆನ್ನುವಂತಹ ಪುಸ್ತಕವನ್ನು ಬಿಡುಗಡೆ ಮಾಡಿ ತೆರಳಿರ್ತಕ್ಕಂತಹ ಎಚ್ ಕೆ ಪಾಟೀಲ್ರವರಲ್ಲಿ, ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ಎಲ್ಲ ಹರಗುರು ಚರಮೂರ್ತಿಗಳ ಪಾದಾರವಿಂದಗಳಲ್ಲಿ ನತಮಸ್ತಕನಾಗಿ ಈ ಒಂದು ಮುರುಘಾ ಮಠದ ಸಿಬ್ಬಂದಿ ವರ್ಗದವರೇ ಹಾಗೂ ಕಮಿಟಿಯವರೇ, ಕಾರ್ಯದರ್ಶಿಗಳೇ, ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ತಮ್ಮೆಲ್ಲರಿಗೂ ಶರಣುಗಳನ್ನು ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಶಿವಾನುಭವ ಹಿತಚಿಂತನವನ್ನ ಕೇಳಿಕೊಂಡು ಮನಸ್ಸನ್ನ ಹಗುರ ಮಾಡಿಕೊಂಡು ತಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಳ್ಬೇಕನ್ನುವಂತಹ ಭಾವದೊಳಗೆ ಕುಳಿತಿರ್ತಕ್ಕಂತಹ ಎಲ್ಲ ತಾಯಂದಿರೇ, ಯುವಕರೇ, ಹಿರಿಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದ ಚಿಜ್ಯೋತಿಗೆ ಶರಣು ಶರಣ. ನಾವು ಇಷ್ಟು ದಿವಸಗಳ ಕಾಲ ಕೇಳಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಎಲ್ಲ ಹನ್ನೆರಡನೆಯ ಶತಮಾನದ ಶಿವಶರಣರ ಜೀವನ ಚರಿತ್ರೆ, ಬಹಳ ಸುಂದರವಾಗಿರ್ತಕ್ಕಂತಹ ಚರಿತ್ರೆ. ಯಾಕಪ್ಪ ಅಂತಂದ್ರೆ ನಾವು ಇವತ್ತಿನ ಸಮಾಜದೊಳಗ ವಿಚಾರ ಮಾಡಬೇಕು. ಇವತ್ತು ನಾವು ಬದುಕ್ತಾ ಇರ್ತಕ್ಕಂಥದ್ದು ಇಪ್ಪತ್ತೊಂದನೆಯ ಶತಮಾನ. ಅದನ್ನು ಉಲ್ಟಾ ಮಾಡಿದ್ರೆ ಯಾವ್ದ್ರಿ? ಹನ್ನೆರಡನೆಯ ಶತಮಾನ. ಇಪ್ಪತ್ತೊಂದನೆಯ ಶತಮಾನಕ್ಕೂ ಹನ್ನೆರಡನೆಯ ಶತಮಾನಕ್ಕೂ ಬಹಳ ವಿಶೇಷವಾಗಿರ್ತಕ್ಕಂಥ ಸಂಬಂಧ. ಯಾಕಪ್ಪ ಅಂತಂದ್ರೆ ನಾವು ಇಪ್ಪತ್ತೊಂದನೆಯ ಶತಮಾನದೊಳಗೂ ಕೂಡ ಹನ್ನೆರಡನೆಯ ಶತಮಾನದಲ್ಲಿ ಬರ್ತಕ್ಕಂಥ ಬರೆದಿರ್ತಕ್ಕಂತಹ ಶರಣರ ವಚನಗಳನ್ನ ಚಿಂತನೆ ಮಾಡಿಕೊಂಡು ಅವುಗಳನ್ನ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಂಡು ನಾವು ಹೋಗ್ತಾ ಇದೀವಪ್ಪ ಅಂತಂದ್ರೆ ಅವರ ಕೀರ್ತಿ ಇವತ್ತಿಗೂ ಅಜರಾಮರವಾಗಿರ್ತಕ್ಕಂತಂದ್ರೆ ಯಾಕೆ ಅವರ ಜೀವನ ಇವತ್ತಿಗೂ ಕೂಡ ನಮ್ಗೆ ಆದರ್ಶವಾಗಿರ್ತಕ್ಕಂತಂದ್ರೆ ಅವರು ನಡೆದಿರ್ತಕ್ಕಂತಹ ಸರಳ ದಾರಿಗಳು, ಅವರು ಕೊಟ್ಟಿರ್ತಕ್ಕಂತಹ ಜೀವನದ ಪಾಠಗಳು ಇವತ್ತು ನಮಗೆ ದಾರಿ ದೀಪವಾಗಿದ್ದಾವೆ. ಅದಕ್ಕಾಗಿ ಅಂತಹ ಜೀವನವನ್ನ ನಾವು ಇವತ್ತು ನಡೆಸಿದ್ವಪ್ಪ ಅಂತಂದ್ರೆ ನಮ್ಮ ಜೀವನವೂ ಕೂಡ ಸಾರ್ಥಕ ಆಕೈತಿ. ಬಹಳ ಕಡಿಮೆ ನಿಮಿಷದಲ್ಲಿ ನಾನು ಒಂದೆರಡು ಮಾತುಗಳನ್ನ ಹೇಳ್ಬೇಕು ಅನ್ಕೊಂಡಿದ್ದೀನಿ. ಏನಪ್ಪಾ ಅಂತಂದ್ರೆ ನಮ್ಮ ಜೀವನದೊಳಗ ಎಂಟು ಜನ ಬಹಳ ಮುಖ್ಯವಾಗಿರ್ತಕ್ಕಂಥ ಅತಿಥಿಗಳು ಬಂದು ಹೋಗ್ತಾರೆ. ಎಂಟು ಜನ ಅತಿಥಿಗಳು ನಮ್ಮ ಜೀವನದೊಳಗ ಬಹಳ ಸುಂದರವಾಗಿರ್ತಕ್ಕಂತಹ ಪಾಠವನ್ನು ಕಲಿಸುವಂತವರು. ಅವರು ಮೊದಲಿಗೆ ಇಬ್ಬರು ಬರ್ತಾರ, ಅವರು ಬರ್ತಾರೆ ಹೋಗ್ತಾರೆ. ಹೀಗೆ ಜೀವನದೊಳಗ ಬಂದು ಹೋಗುವವರು ಇಬ್ಬರು ಇರ್ತಾರೆ. ಇನ್ನೂ ಇಬ್ಬರು ಬರ್ತಾರ, ಅವರು ಬಂದರೆ ಹೋಗದವರಾಗಿರ್ತಾರೆ. ಇನ್ನೂ ಕೆಲವರು ಬರ್ತಾರೆ, ಇನ್ನೂ ಇಬ್ರು ಬರ್ತಾರ. ಅವ್ರು ಹೆಂಗಪ್ಪ ಅಂತಂದ್ರ ಕರೆಯಿಸಿಕೊಂಡು ಬರ್ತಾರ. ಇನ್ನೂ ಇಬ್ರು ಬರ್ತಾರ, ಅವ್ರು ಎಂತವ್ರಪ್ಪ ಅಂತಂದ್ರ ನಾವು ಕರೆಯದೇ ಇದ್ರೂ ಕೂಡ ನಮ್ಮ ಜೀವನದೊಳಗೆ ಬರ್ತಾರೆ. ಈ ಎಂಟು ಮಂದಿಗಳನ್ನ ನಾವು ಜೀವನದೊಳಗೆ ಅರ್ಥ ಮಾಡ್ಕೊಂಡ್ವಪ್ಪ ಅಂತಂದ್ರೆ ನಮ್ಮ ಜೀವನದೊಳಗ ಯಾರು ನಮ್ಮಂತ ಸುಖಿಗಳು ಯಾರಿಲ್ಲ. ಯಾಕಪ್ಪ ಅಂತಂದ್ರೆ ಈ ಎಂಟು ಜನ ಬಹಳ ಮುಖ್ಯವಾಗಿರ್ತಕ್ಕಂಥವ್ರು. ಯಾರು ಅಂತಂದ್ರೆ ಬರುತ್ತಾ ಹೋಗುತ್ತಾ ಇರುವವರು ಇಬ್ಬರು ಅಂತ ಹೇಳಿ ಹೇಳ್ತಾರೆ. ಯಾರು ಅವರು ಅಂತಂತಂದ್ರೆ ಸುಖ ಮತ್ತು ದುಃಖ. ಇವೆರಡು ಏನಪ್ಪಾ ಅಂತಂದ್ರ ಕಷ್ಟ ಮತ್ತು ಸುಖ ಅನ್ನುವಂಥದ್ದು ಯಾವಾಗಲೂ ನಮ್ಮ ಜೀವನದ ಸಂಗಾತಿಯಾಗಿರ್ತಾವು, ಯಾವಾಗಲೂ ನಮ್ಮೊಡನೆ ಬರ್ತಾ ಇರ್ತಾವು, ಹೋಗ್ತಾ ಇರ್ತಾವು. ಹೇಗೆ ಕಾಲಚಕ್ರ ತಿರುಗ್ತಾ ಇರ್ತದಲ್ಲ, ಹೇಗೆ ಒಂದು ಬಂಡಿ ಗಾಡಿ ಹೋಗ್ತಾ ಇರುವಾಗ ಚಕ್ರ ಹೇಗೆ ತಿರುಗ್ತಾ ಇರ್ತೈತಲ್ಲ, ಹಂಗ ನಮ್ಮ ಜೀವನದೊಳಗ ಈ ಕಷ್ಟ ಮತ್ತು ಸುಖ ಅನ್ನುವಂಥದ್ದು ತಿರುಗ್ತಾ ಇರ್ತಕ್ಕಂತಹ ಚಕ್ರ. ಈ ಒಂದು ಸಿಲುಕ್ ಈ ಒಂದು ಚಕ್ರಕ್ಕೆ ಸಿಲುಕದೇ ಇರೋರೇ ಇಲ್ಲ. ಯಾಕಪ್ಪ ಅಂತಂದ್ರೆ ಎಲ್ಲರೂ ಈ ಕಷ್ಟ ಸುಖ ಅನ್ನುವಂಥದ್ರೊಳಗೆ ನಾವು ಸಿಲುಕಿಕೊಂಡೇ ಮುಂದೆ ಹೋಗ್ಬೇಕು. ಅಂತಹ ಜೀವನದೊಳಗ ಈ ಒಂದು ಸಿರಿ ಸಂಪತ್ತನ್ನ ನೆಚ್ಚಿಕೊಂಡು ನಾವು ಬದುಕಾಕತ್ವಪ್ಪ ಅಂತಂದ್ರ ನಮ್ಮ ಜೀವನ ಎಲ್ಲೆಲ್ಲಿಗೋ ಹೋಗ್ಬಿಡ್ತೈತಿ. ಈ ಸಿರಿ ಸಂಪತ್ತು ಅನ್ನುವಂಥದ್ದು ಯಾವಾಗಲೂ ಶಾಶ್ವತವಾಗಿ ಇರ್ತಕ್ಕಂಥದ್ದಲ್ಲ. ಇದು ಯಾವಾಗ ಮನುಷ್ಯನನ್ನ ಯಾವಾಗ ಯಾವ ಗತಿಗೆ ಒಯ್ತೈತೆ ಅನ್ನೋದು ನಮಗೆ ತಿಳಿಯುವುದಿಲ್ಲ. ಮನುಷ್ಯ ಬಹಳ ಎತ್ತರದಲ್ಲಿರ್ತಕ್ಕಂಥವನ್ನ ಕೆಳಮಟ್ಟಕ್ಕೂ ತರ್ತೈತಿ, ಕೆಳಮಟ್ಟದಲ್ಲಿರ್ತಕ್ಕಂತಹ ವ್ಯಕ್ತಿಯನ್ನ ಅತಿ ಎತ್ತರ ಸ್ಥಾನಕ್ಕೂ ಒಯ್ತೈತಿ. ಅಂತಹ ಪರಿಸ್ಥಿತಿಯನ್ನು ತಂದೊಡ್ತಕ್ಕಂಥದ್ದು ಈ ಬಾಹ್ಯವಾಗಿರ್ತಕ್ಕಂತಹ ಆಸ್ತಿ ಅಂತಸ್ತು ಐಶ್ವರ್ಯ ನಾವು ಗಳಿಸಿ ಮಾಡಿರ್ತಕ್ಕಂಥದ್ದು. ಅದಕ್ಕೆ ನಾವು ತಿಳ್ಕೊಳ್ಬೇಕೇನಪ್ಪಾ ಅಂತಂದ್ರ, ಹೀಗೆ ಒಂದು ಕತೆ ಬರ್ತೈತಿ. ಏನಪ್ಪಾ ಅಂತಂದ್ರ, ಕೈಲಾಸದಲ್ಲಿ ಒಂದು ಹಂಗೆ ಒಂದು ಸುಮ್ಮನೆ ಕಲ್ಪನೆ ಮಾಡ್ಲಿಕ್ಕೆ ಕೈಲಾಸದಲ್ಲಿ ಒಂದು ಹಿಂಗೆ ಕತೆ ನಡೀತದೆ. ಏನಪ್ಪಾ ಅಂತಂದ್ರ, ನಾರದ ಏನ್ ಮಾಡ್ತಿರ್ತಾನಂದ್ರ ಹೀಗೆ ಹೋಗ್ತಾ ಇರ್ತಾನ. ಹೋಗುವ ಸಂದರ್ಭದೊಳಗೆ ಏನಾಗಿರ್ತೈತಪ್ಪ ಅಂತಂದ್ರ, ಅಲ್ಲಿ ಸರಸ್ವತಿ ಮತ್ತು ಈ ಲಕ್ಷ್ಮಿ ಅನ್ನುವಂಥವ್ರು ಇಬ್ರು ಇರ್ತಾರೆ. ಆ ಇರ್ತಕ್ಕಂಥ ಸಂದರ್ಭದೊಳಗೆ ಏನಾಕೈತಪ್ಪ ಅಂತಂದ್ರ, ಆ ನಾರದನಿಗೆ ಈ ಭೂಮಿಯಲ್ಲಿರ್ತಕ್ಕಂತಹ ಮಾನವರಾಗಿರ್ಬೋದು, ಸುರ ಸುರರಾಗಿರ್ಬೋದು, ದಾನವರಾಗಿರ್ಬೋದು, ಎಲ್ಲರ ಬಗ್ಗೆಯೂ ಅವನಲ್ಲಿ ಜ್ಯೋತಿಷ್ಯ ಅಂದ್ರೆ ಅವನಿಗೆ ಎಲ್ಲರ ಭವಿಷ್ಯವನ್ನು ನುಡಿಯುವಂತ ಶಕ್ತಿ ಇರ್ತೈತಿ. ಅಂತಹ ಸಂದರ್ಭದೊಳಗ ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ, ಇವ ನಾರದ ಎಲ್ಲರ ಬಗ್ಗೆನೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂತಹ ಶಕ್ತಿಗಳನ್ನ ತಿಳ್ಕೊಂಡವನದನ್ನ ನಮ್ಮ ಬಗ್ಗೆನೂ ನಾವು ತಿಳ್ಕೊಳ್ಳೋಣ ಅಂತ ಹೇಳಿ ಲಕ್ಷ್ಮಿಗೆ ಸರಸ್ವತಿಗೆ ಒಂದು ಜಿಗುಪ್ಸೆ ಹುಟ್ಟತೈತಿ. ನಿಮ್ಮಲ್ಲಿಯೂ ಕೂಡ ಹಂಗೆ ಇರ್ತೈತಿ. ಯಾರೋ ಒಬ್ಬ ಜ್ಯೋತಿಷ್ಯ ನಮ್ಮ ಊರಿಗೆ ಬಂದಪ್ಪ ಅಂತಂದ್ರ ಅವನ ಹತ್ರ ಏನಾದ್ರೂ ನಮ್ಮ ಬಗ್ಗೆ ನಮ್ಮ ಭವಿಷ್ಯ ಹೆಂಗೈತೆ ಅಂತ ತಿಳ್ಕೊಳ್ಬೇಕಂತೇಳಿ ನಿಮ್ಗೆಲ್ಲ ಭಾವನೆ ಹುಟ್ಟತೈತಿ. ಹಂಗ ಅವರಿಗೂ ಒಂದು ಭಾವನೆ ಹುಟ್ಟಿತು. ಆ ಭಾವನೆ ಒಳಗ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ, ನಾರದನಿಗೆ ಲಕ್ಷ್ಮಿ ಹೋಗಿ ಕೇಳ್ಕೊಂತಾಳೆ, ನಾರದ ನಾರದ, ನೀನು ಎಲ್ಲರ ಭವಿಷ್ಯವನ್ನ ನುಡಿತಿ, ನನ್ನ ಭವಿಷ್ಯ ಹೆಂಗೈತೆ ಅಂತ ಹೇಳಿ ನೀ ಹೇಳ್ಬೇಕು, ನನ್ನ ಹಸ್ತ ಸಾಮುದ್ರಿಕೆಯನ್ನು ನೋಡಿ ನೀ ನನ್ನ ಭವಿಷ್ಯ ಹೇಳು ಅಂತಂದ್ರಂತ.
ನಾರದ ವಿಚಾರ ಮಾಡಿದಂತ, ಲಕ್ಷ್ಮಿ ನಿನ್ನ ಹಸ್ತವನ್ನು ನಾನು ನೋಡಿ, ನಾನು ನಿನ್ನ ರೇಖೆಗಳನ್ನು ನೋಡಿ ನಿನಗೆ ನಾನು ನಿನ್ನ ಭವಿಷ್ಯವನ್ನು ಹೇಳೋದಿಲ್ಲ, ನೀನು ನಾಲ್ಕು ಹೆಜ್ಜೆ ನಡ್ಕೊಂತ ಬಾ, ಆ ಆಧಾರದ ಮೇಲೆ ನಾನು ನಿನಗ ನಿನ್ನ ಭವಿಷ್ಯವನ್ನ ಹೇಳ್ತೀನಿ ಅಂತ ಹೇಳಿ ಹೇಳಿದ್ರಂತೆ. ಆಯ್ತು ಅಂತ ಹೇಳಿ ಲಕ್ಷ್ಮಿ ಒಂದಿಷ್ಟು ಹಿಂದಕ್ಕೆ ಸರಿದುಕೊಂಡು ನಾಲ್ಕು ಹೆಜ್ಜೆ ನಡ್ಕೊಂತ ಬರ್ತಾಳೆ. ಆ ನಾಲ್ಕು ಹೆಜ್ಜೆ ನಡ್ಕೊಂಡು ಬಂದಿರತಕ್ಕಂತಹ ಲಕ್ಷ್ಮಿಯನ್ನು ನೋಡಿರ್ತಕ್ಕಂತಹ ನಾರದ ಹೇಳ್ತಾನಂತ, ಲಕ್ಷ್ಮಿ ನೀನು ಬರುವಾಗ ಬಹಳ ಸುಂದರವಾಗಿ ಕಾಣಿಸ್ತಿ, ಹೋಗುವಾಗ ಬಹಳ ಅಸಹ್ಯವಾಗಿ ಕಾಣಿಸ್ತಿ ಅಂತ ಹೇಳಿ ಹೇಳಿದ್ರಂತೆ. ನಾವು ಇಲ್ಲಿ ಕುಂತಿರ್ತಕ್ಕಂಥವ್ರೆಲ್ಲರಿಗೂ ಅರ್ಥ ಆಗತ್ತೆ. ಲಕ್ಷ್ಮಿ ನೀ ಬರುವಾಗ ಬಹಳ ಸುಂದರವಾಗಿ ಕಾಣಿಸ್ತಿ, ಹೋಗುವಾಗ ಬಹಳ ಅಸಹ್ಯವಾಗಿ ಕಾಣಿಸ್ತಿ ಅಂತ ಹೇಳಿ. ಅಂದ್ರ ನಾರದ ಹೇಳಿರ್ತಕ್ಕಂಥದ್ದು ಏನು ಅಂತ ಹೇಳಿ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಲಕ್ಷ್ಮಿ ಬರುವಾಗ ನಮ್ಗೆ ಎಷ್ಟು ಸಂತೋಷ ಇರ್ತತಿ. ಇವತ್ತೆಲ್ಲೋ ನಿಮ್ಮ ಅಕೌಂಟಿಗೆ ಗೌರ್ಮೆಂಟ್ ಇಂದ ಎರಡ್ ಸಾವಿರ ರೂಪಾಯಿ ಬರ್ತೈತೆ ಅಂತಂದ್ರೆ ಬಹಳ ಖುಷಿ ಆಕೈತಿ ನಿಮಗ. ಖಾಲಿ ಕುಂತ ನಮ್ಗೆ ಎರಡ್ ಸಾವಿರ ರೂಪಾಯಿ ಸಿಗ್ತೈತಲ್ಲ ಅಂತ ಬಹಳ ಖುಷಿ ಆಕೈತಿ. ಹಂಗ ಲಕ್ಷ್ಮಿ ಬರುವಾಗ ಬಹಳ ಖುಷಿ ಆಕೈತಿ. ಯಾರೋ ನಿಮ್ಮ ಮನೆಯವರು ಇವತ್ತು ಫ್ರಿಡ್ಜ್ ತಂದ್ರು ಅಥವಾ ತಿಜೋರಿ ತಂದ್ರು ಅಥವಾ ಇನ್ನೇನೋ ಮಾಡಿಟ್ರು, ಒಂದು ಹೊಸ ಮನೆ ಚಲೋದಾಗಿರ್ತಕ್ಕಂಥ ಮನೆಯನ್ನು ಕಟ್ಟಿದ್ರೆ ನಿಮ್ಗೆ ಸಂತೋಷ ಆಕೈತಿ. ಆದ್ರೆ ಅದೇ ಒಂದು ಆಸ್ತಿ ಮಾಡಿರ್ತಕ್ಕಂತಹ ಎಲ್ಲ ವಸ್ತು ಸಲಕರಣೆಗಳನ್ನ ನಾವೇನ್ ಗಳಿಸಿಟ್ಟಿರ್ತೀವಲ್ಲ, ಆ ದುಡ್ಡು ಹೋಗಾಕತ್ತಂತಂದ್ರ ಅಷ್ಟೇ ದುಃಖ ನಮ್ಮೊಳಗ ಆಕೈತಿ. ಅದಕ್ಕೆ ನಾವು ಈ ಸಿರಿ ಸಂಪದವನ್ನ ನೆಚ್ಚಿ ಬದುಕಬಾರ್ದು. ಇವು ಹೆಂಗಪ್ಪ ಅಂತಂದ್ರ ಸೂರ್ಯ ಚಂದ್ರ ಇದ್ದಂಗ, ಒಂದು ಹೋದ್ರೆ ಮತ್ತೊಂದು ಬರ್ತೈತಿ, ಮತ್ತ ಅದು ಹೋದ್ರೆ ಮತ್ತೊಂದು ಬರ್ತೈತಿ. ಹಿಂಗ ಇವನ ಈ ಸಿರಿ ಸಂಪದವನ್ನ ನೆಚ್ಚಿ ಬದುಕಬಾರ್ದು ಅನ್ನುವಂಥದ್ದು ನಾವೆಲ್ಲ ತಿಳ್ಕೊಳ್ಬೇಕು. ಇವು ಕಷ್ಟ ಮತ್ತು ಸುಖ ಇವು ಯಾವಾಗಲೂ ನಮ್ಮ ಜೀವನದೊಳಗ ಬರ್ತಿರ್ತಾವ, ಹೋಗ್ತಿರ್ತಾವ. ಇನ್ನೊಂದು, ಅದು ಬಂದರೆ ಹೋಗದವು ಅಂತ ಹೇಳಿ. ಅವು ಬರುವಾಗ ಬಹಳ ಕಷ್ಟ. ಸರಸ್ವತಿ, ನಾ ಹೇಳಿದೆ, ಲಕ್ಷ್ಮಿ ಬರುವಾಗ ಬಹಳ ಬಹಳ ಚೆನ್ನಾಗಿ ಕಾಣಿಸ್ತಾಳ, ಹೋಗುವಾಗ ಬಹಳ ಅಸಹ್ಯವಾಗಿ ಕಾಣಿಸ್ತಾಳ. ಆದ್ರೆ ಸರಸ್ವತಿ ನಮ್ಮ ಕಡೆ ಬರುವಾಗ ಬಹಳ ಕಷ್ಟ ಇರ್ತತಿ, ಹೋಗುವಾಗ ಎಲ್ಲರ ಕಣ್ಣಿನಲ್ಲಿ ಆನಂದ ಬಾಷ್ಪ ತರಿಸುವಂತಹ ಜೀವನವನ್ನು ನಮ್ಗೆ ಕಟ್ಟಿಕೊಟ್ಟು ಹೋಗ್ತಾಳೆ. ನಾವು ಅರ್ಥ ಮಾಡ್ಕೊಳ್ಬೇಕು, ನಾವು ಈ ಒಂದು ವಿದ್ಯೆ, ಈ ಒಂದು ಸಂಸ್ಕಾರ, ಈ ಒಂದು ಅಧ್ಯಯನವನ್ನ ಮಾಡ್ಬೇಕಪ್ಪ ಅಂತಂದ್ರ, ನಾವು ಒಂದು ಜೀವನದೊಳಗೆ ಉನ್ನತ ಸ್ಥಾನವನ್ನ ಪಡ್ಕೊಳ್ಬೇಕಪ್ಪ ಅಂತಂದ್ರ ನಮಗ ಬಹಳ ಕಷ್ಟ ಬರ್ತತಿ. ಓದುವಾಗ ಎಷ್ಟೋ ನಾವು ಎಕ್ಸಾಮ್ಗಳಲ್ಲಿ ಬರೆಯುವಾಗ ಎಲ್ಲ ಕಷ್ಟಗಳು ಬರ್ತಾವ. ಆದ್ರೆ ಸುಮ್ಮನೆ ನಮಗೆ ಬಂದು ಒಲಿಯೋದಿಲ್ಲ. ಬಹಳ ಕಷ್ಟಪಟ್ಟಾಗ ಈ ಒಂದು ವಿದ್ಯೆ ಅನ್ನುವಂಥದ್ದು, ಕಲೆ ಅನ್ನುವಂಥದ್ದು ನಮಗೆ ಒಲಿತಾವ. ಅವುಗಳನ್ನ ಒಲೆ ಒಂದು ಸಲ ನಮಗೆ ಏನಾದ್ರು ಒಲಿದವಪ್ಪ ಅಂತಂದ್ರ ನಾವು ಸತ್ರು ಕೂಡ ನಮ್ಮ ಹೆಸರನ್ನು ಉಳಿಸುವಂತಹ ಕೀರ್ತಿ ತಂದುಕೊಡುವ ಯಾವಪ್ಪ ಅಂತಂದ್ರ ನಾವು ಕಲ್ತಿರ್ತಕ್ಕಂತಹ ವಿದ್ಯೆ ಮತ್ತು ಜೀವನದ ಕಲೆ. ಇವುಗಳು ಎಲ್ಲಿ ಸಿಗ್ತಾವಪ್ಪ ಅಂತಂದ್ರ ಇಂತಹ ಮಠದಲ್ಲಿ, ಇಂತಹ ಮಠದ ಒಂದು ಆವರಣದೊಳಗೆ ನಾವು ಬಂದು ಕುಳಿತಾಗ ಯಾಕಪ್ಪ ಅಂತಂದ್ರ ಇವತ್ತಿನ ವಾತಾವರಣದೊಳಗೆ ಹೆಂಗಾಗೈತಪ್ಪ ಅಂತಂದ್ರ ನಾವೆಲ್ಲ ಚಟದ ದಾಸರಾಗ್ತಾ ಹೋಗ್ ಹೋಗ್ತಾ ಇದೀವಿ. ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಜೀವನವನ್ನ ನಾವು ಹೆಂಗ್ ನಡೆಸಬೇಕಂತ ನಮ್ಗೆ ಇವತ್ತು ಅರ್ಥ ಆಗ್ತಾ ಇಲ್ಲ. ಅದಕ್ಕಾಗಿ ಒಂದು ತಿಂಗಳ ಪರ್ಯಂತರ ನಮ್ಗ ಈ ಒಂದು ಜೀವನದ ಮರ್ಮವನ್ನ ಹೆಂಗ್ ಅರಿತುಕೊಳ್ಬೇಕಂತೇಳಿ ಪೂಜ್ಯ ಗುರುಗಳು ಬಹಳ ಮಾರ್ಮಿಕವಾಗಿ ತಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಮ್ಗ ಜೀವನದೊಳಗೆ ಎರಡು ದಾರಿ ಅದಾವು, ಒಂದು ಚಟದ ದಾರಿ, ಇನ್ನೊಂದು ಮಠದ ದಾರಿ. ನಾವು ಚಟದ ದಾರಿ ಹತ್ಕೊಂಡು ಹೊಂಟ್ವಿಪ್ಪ ಅಂತಂದ್ರ ನಮ್ಮ ಚಟ ನಾವ ಕಟ್ಕೊಂತೀವಿ. ಅದ ನಾವು ಮಠದ ದಾರಿ ಹಿಡ್ಕೊಂಡು ಹೋದ್ವಿಪ್ಪ ಅಂತಂದ್ರ ನಮ್ಮ ಜೀವನವನ್ನ ಸುಂದರವಾಗಿ ಭವ್ಯವಾಗಿ ಕಟ್ಕೊಳ್ಳುವಂತಹ ಒಂದು ದಾರಿಯನ್ನ ಈ ಮಠ ಕಟ್ಟಿಕೊಡ್ತೈತಿ. ಅದಕ್ಕೆ ನಾವು ಜೀವನದೊಳಗ ಕಷ್ಟಪಟ್ಟು ವಿದ್ಯೆಯನ್ನ ಕಲೆಯನ್ನ ಕಲ್ತ್ಕೊಂಡ್ವಿಪ್ಪ ಅಂತಂದ್ರ ನಾವು ಸತ್ರು ಕೂಡ ನಮ್ಮ ಹೆಸರು ಉಳಿಯುವಂತಹ ಕೀರ್ತಿ ಆಕೈತಿ. ಯಾಕೆ ಹಿಂಗ್ ಹೇಳ್ತೇನಪ್ಪ ಅಂತಂದ್ರ ಬಸವಾದಿ ಶರಣರು ಏನ್ ಮಾಡಿದ್ರಪ್ಪ ಅಂತಂದ್ರ ಅಂದಿನ ಹನ್ನೆರಡನೇ ಶತಮಾನದೊಳಗ ನಮಗೆ ಇಂತಹ ವಚನಗಳನ್ನ ಕಟ್ಟಿಕೊಟ್ರು. ಇವತ್ತಿಗೂ ಅವರ ಹೆಸರನ್ನ ನಾವು ನೆನೆಸ್ತೀವಿ. ಹೆಂಗ್ ಮಂಡ್ಯದ ಗಗನದಲ್ಲಿ ಬಸವಣ್ಣನವರ ಕೀರ್ತಿ ಇವತ್ತಿಗೂ ಮೊಳಗುವಂತಹ ಮೂರ್ತಿ ನೆಲೆಯಾಗಿ ನಿಂತೈತಪ್ಪ ಅಂತಂದ್ರ ಅದು ಅವರು ಮಾಡಿರ್ತಕ್ಕಂತಹ ಪರಿಶ್ರಮ ಇವತ್ತಿಗೂ ಅಜರಾಮರವಾಗಿ ಉಳಿತು. ಈ ಒಂದು ಎರಡು ನಾವು ಕಷ್ಟವನ್ನ ಅನುಭವಿಸಿ ವಿದ್ಯೆಯನ್ನು ಕಲ್ತ್ಕೊಂಡ್ರಪ್ಪ ಅಂತಂದ್ರ ಮುಂದೆರಡು ನಮ್ಮ ಜೊತೆಗೆ ಬರ್ತಾವು. ಯಾವಪ್ಪ ಅಂತಂದ್ರ ಒಂದು ಕೀರ್ತಿ, ಇನ್ನೊಂದು ಅಪಕೀರ್ತಿ. ಒಂದು ಕೀರ್ತಿ, ಇನ್ನೊಂದು ಅಪಕೀರ್ತಿ. ಇವು ಹೆಂಗ್ ಬರ್ತಾವಪ್ಪ ಅಂತಂದ್ರ ಕರೆಯಿಸಿಕೊಂಡು ಬರ್ತಾವು, ಸುಮ್ನ ಬರಂಗಿಲ್ಲ ಇವು. ನಮಗ ಕೀರ್ತಿ ಬರ್ಬೇಕಂತಂದ್ರು ನಾವೇನಾದ್ರೂ ಒಂದು ಸಾಧನೆಯನ್ನ ಮಾಡಿದಾಗ, ನಾವೇನೋ ಒಂದು ಒಂದು ಸಿದ್ಧಿಯನ್ನ ಮಾಡಿದಾಗ, ಅಥವಾ ಇನ್ನೇನಾದ್ರೂ ಒಂದು ಯಾವ್ದಾದ್ರೂ ಒಂದು ವಿಶೇಷವಾಗಿರ್ತಕ್ಕಂತಹ ಸ್ಥಾನದಲ್ಲಿ ನಾವು ಗೆದ್ದು ತೋರಿಸಿದಾಗ ನಮ್ಗೆ ಕೀರ್ತಿ ಬರ್ತೈತಿ. ಅದೇ ಸಮಾಜದೊಳಗ ಒಂದು ಕೆಟ್ಟ ಕೆಲಸ ಮಾಡಿದಪ್ಪ ಅಂತಂದ್ರ ಅದು ನಮ್ಮ ಎಲ್ಲಾ ಕೀರ್ತಿಯನ್ನು ನಶಿಸಿ ಹೋಗಿಸ್ತದೆ. ಅದಕ್ಕ ಸಾವಿರ ವರ್ಷ ನಾವು ಎಷ್ಟೋ ಕಷ್ಟಪಟ್ಟು ನಮ್ಮ ಜೀವನವನ್ನು ಕಟ್ಟಿಕೊಂಡ್ರು ಕೂಡ ಒಂದೇ ಒಂದು ತಪ್ಪಿನಿಂದ ನಮ್ಮ ಜೀವನವೇ ಸರ್ವನಾಶ ಆಗ್ತೈತಿ. ಅದಕ್ಕೆ ನಮಗೆ ಕೀರ್ತಿ ಮತ್ತು ಅಪಕೀರ್ತಿ ಬರ್ಬೇಕಪ್ಪ ಅಂತಂದ್ರ ನಾವು ಕಷ್ಟಪಟ್ಟು ಕಲ್ತಿರ್ತಕ್ಕಂತಹ ವಿದ್ಯೆಯನ್ನ, ಒಳ್ಳೆಯ ಕಲೆಯನ್ನ ಚೆನ್ನಾಗಿ ಬಳಸಿಕೊಂಡ್ರ ನಮಗೆ ಕೀರ್ತಿ ಬರ್ತೈತಿ. ಅದನ್ನ ನಾವು ಬಿಟ್ಟು ಬದುಕಿದ್ರಪ್ಪ ಅಂತಂದ್ರ ನಮ್ಮ ಜೀವನದೊಳಗ ನಾವು ಅಪಕೀರ್ತಿಯನ್ನು ಪಡಿತೀವಿ. ನಾವು ಶ್ರೇಷ್ಠ ವ್ಯಕ್ತಿಗಳನ್ಸ್ಕೊಳ್ಬೇಕಂತಂದ್ರ ಇಂತಹ ಮಠದ ಆವರಣದೊಳಗೆ ಕಲ್ತಿರ್ತಕ್ಕಂತಹ ವಿದ್ಯೆಯನ್ನ ನಾಡಿನೊಳಗ ಒಬ್ಬ ಬಹುದೊಡ್ಡವಾಗಿರ್ತಕ್ಕಂತಹ ಒಂದು ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವಂತಹ ವ್ಯಕ್ತಿಗಳನ್ನ ನಾವು ಇವತ್ತು ಆಗ್ಬೇಕಾಗಿದೆ. ಅಂತಹ ಕೀರ್ತಿಯನ್ನ ಪಡೆಯುವಂತವ್ರು ಆಗ್ಬೇಕು. ಇನ್ನೂ ಎರಡು ನಮ್ಮ ಜೀವನದೊಳಗೆ ಬರ್ತಾವು. ಕೊನೆಗೆ ಬರ್ತಕ್ಕಂತಹ ಘಟ್ಟ ಏನಪ್ಪಾ ಅಂತಂದ್ರ ನಾವು ಜೀವನವನ್ನ ಎಲ್ಲಾ ಮುಗಿಸಿ ಬರ್ಬೇಕಾದ್ರ ಒಂದು ಮುಪ್ಪು, ಇನ್ನೊಂದು ಸಾವು. ಇವು ಎರಡನ್ನ ಯಾರಿಂದಲೂ ಕೂಡ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದಕ್ಕೆ ನಾವು ಈ ಲಕ್ಷ್ಮಿಯನ್ನ ಒಲಿಸ್ಕೊಂಡ್ವಿ, ಸರಸ್ವತಿಯನ್ನ ಒಲಿಸ್ಕೊಂಡ್ವಿ, ಕೀರ್ತಿಯನ್ನ ತಗೊಂಡ್ವಿ, ಅಪಕೀರ್ತಿಯನ್ನ ತಗೊಂಡ್ವಿ, ಏನೇ ಮಾಡಿದ್ರು ಕೂಡ ಕೊನೆಗೆ ಬಿಡದೇ ಇರ್ತಕ್ಕಂಥದ್ದು ಯಾವ್ದಪ್ಪ ಅಂತಂದ್ರ ಈ ಒಂದು ಮುಪ್ಪು ಮತ್ತು ಸಾವು. ನಾವು ಇವತ್ತು ಮುಪ್ಪನ್ನ ಮುಚ್ಕೊಳ್ಲಿಕ್ಕೆ ಎಷ್ಟೆಲ್ಲ ಸಾಹಸ ಮಾಡ್ತೀವಿ. ಕಣ್ಣು ಕಾಣಂಗಿಲ್ಲ ಅಂದ್ರೆ ಚಸ್ಮಾ ಹಾಕೊಂಡು ಓಡಾಡ್ತೀವಿ, ಹಲ್ಲು ಬಿದ್ದಾವ ಅಂದ್ರೆ ಹಲ್ಸೆಟ್ ಹಾಕೊಂಡು ಓಡಾಡ್ತೀವಿ, ಮತ್ ಇನ್ನೇನೆಲ್ಲ ಮಾಡ್ಕೊಂಡು ಮುಖ ನಮ್ಗೆ ಚಂದ ಕಾಣಕತ್ತಿಲ್ಲ ಅಂದ್ರೆ ಮೇಕಪ್ ಸೆಟ್ ಹಾಕೊಂಡು ಇನ್ನೇನೆಲ್ಲ ಮಾಡ್ಕೊಂಡು ನಾವು ಚಂದ ಕಾಣಕ್ ಹೋಗ್ತೀವಿ. ಆದ್ರೆ ಆ ಮುಪ್ಪನ್ನ ಮುಚ್ಚಿಡ್ಲಿಕ್ಕೆ ಆಗೋದಿಲ್ಲ. ಹಂಗಾಗಿ ಈ ಜೀವನದೊಳಗ ಮುಪ್ಪು ಮತ್ತು ಸಾವು ಅನ್ನುವಂಥದ್ದನ್ನ ಯಾವತ್ತೂ ನಾವು ನಾವು ಅದನ್ನ ಕಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದು ಸಮಯ ಬಂದಾಗ ಅವು ಬಂದೇ ಬರ್ತಾವು. ಅವು ಬರೋಕಿನ ಮುಂಚೆಗೆ ಏನು ಮಾಡಬೇಕಪ್ಪ ಏನ್ ಮಾಡ್ಬೇಕಪ್ಪ ಅಂತಂದ್ರ ಹೊರಗಿನ ಆಸ್ತಿ ಅಂತಸ್ತನ್ನ ಸಾಕಷ್ಟು ಗಳಿಸೋನು, ಆದ್ರ ಬಸವಾದಿ ಶರಣರು ಕೊಟ್ಟಿರ್ತಕ್ಕಂತಹ ಆಸ್ತಿಯನ್ನ ನಾವು ಉಳಿಸಿಕೊಂಡು ಬೆಳೆಸಿಕೊಂಡು ನಮ್ಮ ಜೀವನದೊಳಗೆ ಅಳವಡಿಸ್ಕೊಂಡು ಹೋದ್ರಪ್ಪ ಅಂತಂದ್ರ ನಮಗಿಂತ ಸಿರಿವಂತರು ಯಾರಿಲ್ಲ ಅನ್ನುವಂತಹ ಭಾವವನ್ನು ವ್ಯಕ್ತಪಡಿಸಿ ಪೂಜ್ಯ ಗುರುಗಳವರು ಈ ಒಂದು ಕಾರ್ಯಕ್ರಮದೊಳಗ ನನಗೆ ಇಲ್ಲಿ ಅವಕಾಶವನ್ನು ಕೊಟ್ಟು ಅವರು ನನಗ ಒಂದು ಸ್ಥಾನವನ್ನು ಕೊಟ್ಟು ಅನುಗ್ರಹವನ್ನು ಕೊಟ್ಟು ಇವತ್ತು ನನಗೆ ಸುಮಾರು ನಲವತ್ತೆಂಟು ದಿನಗಳ ಕಾಲ ಅನುಷ್ಠಾನವನ್ನ ಮಾಡಲಿಕ್ಕೆ ಆಶೀರ್ವಾದವನ್ನು ಮಾಡಿ ಇವತ್ತು ಈ ಕಾರ್ಯಕ್ರಮ ಕರೆಸಿ ಆಶೀರ್ವಾದ ಮಾಡಿ ನನಗೆ ಹರಿಸಿರ್ತಕ್ಕಂತಹ ಪೂಜ್ಯರಿಗೆ ಹಾಗೂ ಇಲ್ಲಿ ಕುಳಿತಿರ್ತಕ್ಕಂತಹ ಎಲ್ಲ ಪೂಜ್ಯರಿಗೂ ಕೂಡ ಗಣ್ಯ ವ್ಯಕ್ತಿಗಳಿಗೂ ಕೂಡ ಶರಣುಗಳನ್ನು ಸಮರ್ಪಣೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಶರಣ ಸಮರ್ಪಣೆ ಮಾಡಿ ನನ್ನೊಂದೆರಡು ಮಾತುಗಳನ್ನ ಪೂಜ್ಯರ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ.